ಸಂಖ್ಯೆ ಇಪ್ಪತ್ಮೂರನ್ನು ತೆಗೆದುಕೊಂಡ್ರೆ ಅದರ ಮುಂದಿನ ಸಂಖ್ಯೆ ಎ- ಹಿಂದಿನ ಸಂಖ್ಯೆ ಇಪ್ಪತ್ತೆರಡು ಆಗಿರುತ್ತೆ, ಮುಂದಿನ ಸಂಖ್ಯೆ ಇಪ್ಪತ್ತ ನಾಲ್ಕಾಗಿರುತ್ತೆ. ನೋಡ್ರಿ, ಇಲ್ಲಿ ನೋಡ್ರಿ, ತೊಂಬತ್ತು ಇದು ಮಧ್ಯದ ಸಂಖ್ಯೆ, ಇದರ ಮುಂದಿನ ಸಂಖ್ಯೆ ತೊಂಬತ್ತ ಒಂದು, ಇದರ ಹಿಂದಿ ಹಿಂದಿನ ಸಂಖ್ಯೆ ಎಂಬತ್ತೊಂಬತ್ತು. ಇಲ್ಲಿ ನೋಡ್ರಿ, ಈಗ ಐವತ್ನಾಲ್ಕು ಮಧ್ಯದ ಸಂಖ್ಯೆ ಐವತ್ನಾಲ್ಕು, ಇದರ ಮುಂದಿನ ಸಂಖ್ಯೆ ಐವತ್ತ ಐದು, ಇದರ ಹಿಂದಿನ ಸಂಖ್ಯೆ ಐವತ್ತ ಮೂರು. ಒಂದು ಎರಡು ಮೂರು ಉದಾಹರಣೆಗಳು ನೋಡ್ರಿ. ಇಲ್ಲಿ ನಲವತ್ನಾಲ್ಕು ಇದು ಮಧ್ಯದ ಸಂಖ್ಯೆ, ಇದರ ಮುಂದಿನ ಸಂಖ್ಯೆ ನಲವತ್ತ ಐದು, ಇದರ ಹಿಂದಿನ ಸಂಖ್ಯೆ ಎಷ್ಟು? ನಲವತ್ತ ಮೂರು. ನೋಡಿ, ಮಧ್ಯದ ಸಂಖ್ಯೆ ಹನ್ನೊಂದು ಬರೆದ್ರೆ ಇದರ ಹಿಂದಿನ ಸಂಖ್ಯೆ ಹತ್ತು, ಇದರ ಮುಂದಿನ ಸಂಖ್ಯೆ ಹನ್ನೆರಡು. ಇನ್ನೊಂದಾದ್ರೆ ನೋಡ್ರಿ, ಇದರ ಹಿಂದಿನ ಸಂಖ್ಯೆ ಏಳು, ಇದರ ಮುಂದಿನ ಸಂಖ್ಯೆ ಒಂಬತ್ತು. ನೋಡ್ರಿ ನೋಡ್ರಿ ಹಿಂದೆ ಮಧ್ಯೆ ಮುಂದೆ ಇದಕ್ಕೆ ಸಂಬಂಧಪಟ್ಟಂತ ಕಲಿಕ ಕಲಿಕೋಪಕರಣ ಇದು ನೋಡ್ರಿ. ಒಂದರ ಹಿಂದಿನ ಸಂಖ್ಯೆ ಏನು? ಜೀರೋ, ಇದರ ಮುಂದಿನ ಸಂಖ್ಯೆ ಎರಡು. ನಾಲ್ಕು, ಇದರ ಹಿಂದಿನ ಸಂಖ್ಯೆ ಮೂರು, ಇದರ ಮುಂದಿನ ಸಂಖ್ಯೆ ಐದು. ನೋಡ್ರಿ, ಈ ಏಳರ ಹಿಂದಿನ ಸಂಖ್ಯೆ ಆರು, ಏಳರ ಮುಂದಿನ ಸಂಖ್ಯೆ ಎಂಟು, ಒಂಬತ್ತರ ಹಿಂದಿನ ಸಂಖ್ಯೆ ಹತ್ತರ ಹಿಂದಿನ ಸಂಖ್ಯೆ ಒಂಬತ್ತು, ಇದರ ಮುಂದಿನ ಸಂಖ್ಯೆ ಹನ್ನೊಂದು. ಹದಿಮೂರರ ಹಿಂದಿನ ಸಂಖ್ಯೆ ಹನ್ನೆರಡು, ಹದಿಮೂರರ ಮುಂದಿನ ಸಂಖ್ಯೆ ಹದಿನಾಲ್ಕು. ನೋಡ್ರಿ, ಹದಿನಾರು ಇದೆಷ್ಟು?
ಹದಿನಾರು,
ಹದಿನಾರು ಹಿಂದಿನ ಸಂಖ್ಯೆ ಎಷ್ಟು?
ಹದಿನೈದು,
ಮುಂದಿನ ಸಂಖ್ಯೆ ನೋಡ್ರಿ ಹದಿನೇಳು. ಹತ್ತೊಂಬತ್ತರ ಹಿಂದಿನ ಸಂಖ್ಯೆ ಹದಿನೆಂಟು, ಹತ್ತೊಂಬತ್ತರ ಮುಂದಿನ ಸಂಖ್ಯೆ ಇಪ್ಪತ್ತು. ಇಪ್ಪತ್ತೆರಡರ ಹಿಂದಿನ ಸಂಖ್ಯೆ ಇಪ್ಪತ್ತೊಂದು, ಇಪ್ಪತ್ತೆರಡರ ಮುಂದಿನ ಸಂಖ್ಯೆ ಇಪ್ಪತ್ತ ಮೂರು. ಇಪ್ಪತ್ತೈದರ ಹಿಂದಿನ ಸಂಖ್ಯೆ ಇಪ್ಪತ್ನಾಲ್ಕು, ಇಪ್ಪತ್ತ ಐದರ ಮುಂದಿನ ಸಂಖ್ಯೆ ಇಪ್ಪತ್ತಾರು. ಇಪ್ಪತ್ತೆಂಟರ ಹಿಂದಿನ ಸಂಖ್ಯೆ ಇಪ್ಪತ್ತೇಳು, ಇಪ್ಪತ್ತೆಂಟರ ಮುಂದಿನ ಸಂಖ್ಯೆ ಎಷ್ಟು?
ಇಪ್ಪತ್ತೊಂಬತ್ತು,
ಇಪ್ಪತ್ತೊಂಬತ್ತು.
ನೀವು ಆ, ಹಿಂದಿನ ಸಂಖ್ಯೆ ಯಾವುದು, ಮುಂದಿನ ಸಂಖ್ಯೆ ಯಾವುದು, ಮಧ್ಯದ ಸಂಖ್ಯೆ ಯಾವುದು ಅಂತೇಳಿ ಗುರುತಿಸೋದು.
ಮಧ್ಯೆ ಮುಂದೆ.
ಹ್ಮ್.
ಇದರ ಒಂದರ ಹಿಂದಿನ ಸಂಖ್ಯೆ ಜೀರೋ.
ಹ್ಮ್.
ಒಂದರ ಮುಂದಿನ ಮುಂದಿನ ಸಂಖ್ಯೆ ಎರಡು. ನಾಲ್ಕರ ಹಿಂದಿನ ಸಂಖ್ಯೆ ಮೂರು. ನಾಲ್ಕರ ಮುಂದಿನ ಸಂಖ್ಯೆ ಐದು. ಏಳರ ಹಿಂದಿನ ಸಂಖ್ಯೆ ಆರು. ಏಳರ ಮುಂದಿನ ಸಂಖ್ಯೆ ಎಂಟು. ಹತ್ತರ ಹಿಂದಿನ ಸಂಖ್ಯೆ ಒಂಬತ್ತು. ಹತ್ತರ ಮುಂದಿನ ಸಂಖ್ಯೆ ಹನ್ನೊಂದು. ಹದಿಮೂರರ ಸಂಖ್ಯೆ ಹಿಂದಿನ ಸಂಖ್ಯೆ ಹನ್ನೆರಡು. ಹದಿಮೂರರ ಮುಂದಿನ ಸಂಖ್ಯೆ ಹದಿನಾಲ್ಕು.
ಹದಿನಾರರ ಹಿಂದಿನ ಸಂಖ್ಯೆ ಹದಿನೈದು. ಹದಿನಾರರ ಮುಂದಿನ ಸಂಖ್ಯೆ ಹದಿನೇಳು. ಹತ್ತೊಂಬತ್ತರ ಹಿಂದಿನ ಸಂಖ್ಯೆ ಹದಿನೆಂಟು. ಹತ್ತೊಂಬತ್ತರ ಮುಂದಿನ ಸಂಖ್ಯೆ ಇಪ್ಪತ್ತು. ಹತ್ತೊಂಬತ್ತರ ಇಪ್ಪತ್ತೆರಡರ ಹಿಂದಿನ ಸಂಖ್ಯೆ ಇಪ್ಪತ್ತೊಂದು. ಇಪ್ಪತ್ತೆರಡರ ಮುಂದಿನ ಸಂಖ್ಯೆ ಇಪ್ಪತ್ತ್ಮೂರು. ನಾಲ್ಕರ ಹಿಂದಿನ ಸಂಖ್ಯೆ ಮೂರು. ನಾಲ್ಕರ ಮುಂದಿನ ಸಂಖ್ಯೆ ಐದು.
ಹಿಂದೆ, ಮುಂದೆ, ಮಧ್ಯೆ ಈಗ ನಾವೇನ್ ಮಾಡಿದ್ವಿ? ಇಲ್ಲಿ ನೋಡಿದ್ವಿ. ಈಗ ಆ, ಗಂಗಮ್ಮ ಎದ್ದಳು. ಇದು ಮಧ್ಯದ ಸಂಖ್ಯೆ ಎಷ್ಟಿದು?
ನಲವತ್ನಾಲ್ಕು.
ಇದರ ಹಿಂದಿನ ಸಂಖ್ಯೆ ಎಷ್ಟು?
ಮಧ್ಯ ಸಂಖ್ಯೆ ನಲವತ್ನಾಲ್ಕು, ಹಿಂದಿನ ಸಂಖ್ಯೆ ನಲವತ್ತ್ಮೂರು, ಮುಂದಿನ ಸಂಖ್ಯೆ ನಲವತ್ತೈದು.
Very good. ಇದು ಮಧ್ಯದ ಸಂಖ್ಯೆ ಎಷ್ಟು? ಮಧ್ಯದ ಸಂಖ್ಯೆ ಮೂವತ್ತೆಂಟು.
ಮೂವತ್ತೆಂಟರ ಹಿಂದಿನ ಸಂಖ್ಯೆ ಮೂವತ್ತೇಳು. ಮೂವತ್ತೆಂಟರ ಮುಂದಿನ ಸಂಖ್ಯೆ ಮೂವತ್ತೊಂಬತ್ತು.
ಈಗ ಹಿಂದೆ, ಮಧ್ಯೆ, ಮುಂದೆ, ಹೌದಾ? ಈಗ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಾಯ್ತು, ನಲವತ್ನಾಲ್ಕರ ಹಿಂದಿನ ಸಂಖ್ಯೆ ಯಾವುದು, ನಲವತ್ನಾಲ್ಕರ ಮುಂದಿನ ಸಂಖ್ಯೆ ಯಾವುದು. ನೀವು ಇವತ್ತು ಮನೆಗೆ ಹೋಗಿ ಎಲ್ಲರೂ ಐದೈದು ಸಂಖ್ಯೆಯನ್ನು ಬರ್ಕೊಂಬರ್ಬೇಕು, ಮುಂದಿನ ಸಂಖ್ಯೆ ಮತ್ತು ಹಿಂದಿನ ಸಂಖ್ಯೆ. ಪ್ರತಿಯೊಬ್ರು ಐದೈದನ್ನು ಮನೆ ಹೋಮ್ವರ್ಕ್ ಆಗಿ ಬರ್ಕೊಂಬರ್ಬೇಕು ಎಲ್ಲರೂ.